ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ. ಹೊಸ ಬೆಳಕೊಂದು ಹೊಸಿಲಿಗೆ ಬಂದು ಬೆಳಗಿದೆ ಮನೆಯ ಮನಗಳ ಇಂದು. ಆರಾಧಿಸರಾರಾಧಿಸ ರಾಜರತ್ನನ, ಆಡಿಸಿಯೇ ನೋಡು ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ.
ಅಪ್ಪು ದೇಗುಲ ಕಾರ್ಯಕ್ರಮ. ಹೌದು, ನಮ್ಮ ಧನುಶ್ರೀ ವಾಹಿನಿಯಲ್ಲಿ ನಾವು ನೀವು ಅತ್ಯಂತ ಸಂತಸ ಪಡುವ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ನಮ್ಮ ಹಾವೇರಿ ಜಿಲ್ಲೆ ಹಾವೇರಿ ತಾಲೂಕು ಯಲಗಚ್ಚ ಗ್ರಾಮದಲ್ಲಿ ಅಪ್ಪು ದೇವಸ್ಥಾನ ನಿರ್ಮಾಣವಾಗಿದೆ. ಅದರ ನಿರ್ಮಾಣ ಮಾಡಿದವರು ನಮ್ಮ ಪ್ರಕಾಶ್ ಬರಬದ್ ಅಂತ. ನಮ್ಮ ಪ್ರಕಾಶ್ ಅವರಿಗೆ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ನಮ್ಮ ಸಂಜಯ್ ಸಂಜೀವಣ್ಣನವರು ದಲಿತ ಸಂಘರ್ಷ ಸಮಿತಿ ಹಾಗೆ ಸಂಚಾಲಕರು. ಸರ್, ತಮಗೆ ಸ್ವಾಗತ, ಸುಸ್ವಾಗತ.
ತುಂಬ ಧನ್ಯವಾದ ಸರ್.
ನಿಜಕ್ಕೂ ಬಹಳ ಸಂತೋಷ ಆಗ್ತಾ ಇದೆ ಪ್ರಕಾಶ್ ಅವರೇ, ಸಂಜಯ್ ಅವರೇ. ನಾನು ಬಹಳ ಕೇಳಿದ್ದೀನಿ, ತಾವು ಅನೇಕ ವರ್ಷದಿಂದ ಈ ವಿಚಾರವನ್ನು ಇಟ್ಕೊಂಡು ಕಾದ ಆ ಒಂದು ದೇವಸ್ಥಾನ ನಿರ್ಮಾಣ ಮಾಡಬೇಕು ಅನ್ನತಕ್ಕಂಥದ್ದು ನಮಗೆ ಬಹಳ ಹೆಮ್ಮೆ ಪಡುವಂತ ವಿಷಯ ಇದು. ಅದು ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಆಗಿದೆ ಅಂತಂದ್ರೆ ನನ್ನ ಅಭಿಪ್ರಾಯ. ನಮ್ಮ ಕರ್ನಾಟಕ ಇವತ್ತು ಹೆಮ್ಮೆ ಪಡಬೇಕು. ಎಷ್ಟೊಂದು ಅಭಿಮಾನ ನಮಗೆ, ಎಲ್ಲರೂ ಇವತ್ತು ಹೆಮ್ಮೆ ಪಡುವಂತ ವಿಷಯವಾಗಿದೆ. ಆ, ತಾವು ಆ, ಅಶ್ವಿನಿ ಮೇಡಮ್ ಅವರನ್ನು ಭೇಟಿಯಾಗಿದ್ದೀರಂತೆ, ಹಲವಾರು ಬಾರಿ ಹೋಗಿ ಈ ವಿಚಾರ ತಿಳಿಸಿದ್ದೀರಂತೆ. ಏನ್ ಸರ್, ಯಾವಾಗ ಇದರ ಉದ್ಘಾಟನೆ? ಆ, ಈ ಈ ವಿಷಯದ ಕುರಿತಾಗಿ ನಮ್ಮ ಆ, ಪುನೀತ್ ಅಶ್ವಿನಿ ಮೇಡಮ್ ಅವರು ಏ- ಏ- ಏನಂತ ತಮ್ಮ ಅಭಿಪ್ರಾಯ ಹಂಚಿಕೊಂಡ್ರು, ಆ, ತಾವು ಹೇಳ್ಬೋದಾ ಪ್ರಕಾಶ್ ಅವರೇ?
ಮೊದಲು ನಾವು ಈ ಮಾರ್ಗವನ್ನು ಹಾಕೊಂಡಿರೋದು ನಾವು ಮತ್ತು ಸಂಜಯ್ ಗಾಂಧಿ ಅನ್ನೋರು.
ಹಾ
ಮೂಲತಃವಾಗಿ ಒಂದು ನಾನು ಯಾಕಂದ್ರೆ ನಂದೊಂದು ಕನಸಿತ್ತು ರೀ.
ಹಾ ಹಾ
ಆ ಕನಸು ಏನಂತಂದ್ರೆ ಪವರ್ ಸಿನಿಮಾ ಅಂತ ಶೂಟಿಂಗ್ ನಡೀತಾ ಇತ್ತು ಬೆಂಗಳೂರಲ್ಲಿ.
ಹ್ಮ್ ಹ್ಮ್
ಸೊ ಆ ಟೈಮಲ್ಲಿ ಒಂದು ಸಾಂಗ್ ಕಂಪೋಸ್ ಅಂತ ನನ್ನ ಡ್ಯಾನ್ಸ್ ಮಾಸ್ಟರ್ ಕರ್ಕೊಂಡು ಹೋಗಿದ್ರು.
ಓ
ಅವಾಗ ನಾವು ನೇರವಾಗಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರನ್ನು ನಾವು ನೇರವಾಗಿ ನೋಡಿದಂಥ ವ್ಯಕ್ತಿ ಅಂತಂದ್ರೆ ನನಗೆ ಭಾಳ ಖುಷಿ ಆಯ್ತು ಮತ್ತೆ.
ಹಾ
ಸೊ ಅಲ್ಲಿಂದ ನಾನು ಕಲ್ತಂತಂದ್ರೆ ಒಂದು ನಾಲ್ಕು ದಿವಸ ನಾನು ಒಟ್ಟಿಗೆನೇ ಇದ್ದೆ ಅನ್ನೋ ಫೀಲ್ ಬಂತು ನನಗೆ. ಅದಕ್ಕಿಂತ ಮುಂಚೆ ಅವ್ರ ಫ್ಯಾನೇ ನಾನು, ಬಿಗ್ ಫ್ಯಾನ್.
ಹಾ
ಬಟ್ ಅವ್ರನ್ನ ನೇರವಾಗಿ ನೋಡಂತ ಅದೃಷ್ಟ ಮಾಡಿಕೊಟ್ಟಿದ್ದು ನಮ್ಮ ಗುರುಗಳು ಜಗದೀಶ್ ಮಾಸ್ಟರ್ ಅಂತಂದು. ಸೊ ಅವ್ರಿಗೆ thanks ಹೇಳಕ್ಕೆ ಇಷ್ಟಪಡ್ತೇನೆ.
ಜಗದೀಶ್ ಮಾಸ್ಟರ್.
ಯಾಕಂದ್ರೆ ಅವತ್ತು ಅವ್ರ ಅವಕಾಶ ಮಾಡಿಕೊಟ್ಟು ನನ್ನ ಕರ್ಕೊಂಡು ಹೋಗ್ಲಿಲ್ಲ ಅಂದ್ರೆ ನಾನು ಅಪ್ಪು ಸರ್ನ ನೋಡ್ತಿರ್ಲಿಲ್ಲ.
ಹಾ
ಅಲ್ಲಿಂದ ಇಲ್ಲಿವರೆಗೂ ನಾನು ಸಾಧನೆ ಮಾಡೋಕ್ಕಾಗ್ತಿರಲಿಲ್ಲ.
ಹ್ಮ್
ವಿಷಯವಾಗಿ ಅವರಿಗೆ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೇನೆ. ತದನಂತರ ನನ್ನ ಕನಸು ಏನ್ ಕಟ್ಕೊಂಡೆ ಅಂತಂದ್ರೆ ಇಷ್ಟೊಂದು ಆ ಸಿಂಪಲ್ ಆಗಿರ್ತಕ್ಕಂಥ ರಾಜ್ಯಕ್ಕೇನೆ ರಾಜಕುಮಾರ. ಸೊ ಅಂಥವ್ರು ಸರಳ ವ್ಯಕ್ತಿ, ಸಜ್ಜನ ವ್ಯಕ್ತಿ, ಎಷ್ಟು ಎಲ್ಲ ಕಲಾವಿದರನ್ನ ಬಹಳ ಸರಳವಾಗಿ ಮಾತಾಡಿಸೋದು, ತಮ್ಮ ಒಂದು ಉನ್ನತ ಮಟ್ಟದಲ್ಲಿ ಒಬ್ಬ ಹೀರೋ, ರಾಜ್ಯ ಪವರ್ ಸ್ಟಾರ್ನ ಒಂದು ಬಿರುದನ್ನು ಹೊಂದಿದವರು ಅಗದಿ ಸಿಂಪಲ್ ಆಗಿ ತಮ್ಮ ಎಲ್ಲ ಕಲಾವಿದರನ್ನಾಗಿರ್ಬೋದು, ಡೈರೆಕ್ಟರ್ ಸರ್ನ, ಪ್ರೊಡ್ಯೂಸರ್ ಅಗದಿ ಸರಳ ಮಾತಾಡ್ತಿದ್ದಲ್ಲ, ಅವರು ಕೂಡ ಅದೇ ತರ ಭಾವಿಸ್ತಿದ್ರು.
ಹೌದು, ಖಂಡಿತ ಖಂಡಿತ.
ಅದನ್ನು ನಾನು ಕಂಡು ಆ ಇಂಥವ್ರ ಜೊತೆಗೆ ಕೆಲಸ ಮಾಡ್ಬೇಕಪ್ಪ, ಇಂಥವ್ರ ಜೊತೆ ಇರ್ಬೇಕು ಅಂತ ನನಗೊಂದು ಮನವರಿಕೆ ಆಯ್ತು ಸರ್. ಸೊ ಅಲ್ಲಿಂದ ಆ, ಏನಾಯ್ತು ಗೊತ್ತಿಲ್ಲ, ಮತ್ತೆ ನಾನು ಡಾನ್ಸ್ ಡಾನ್ಸ್ ನನ್ನ ವೃತ್ತಿ ಬಂದ್ಬಿಟ್ಟು ಡಾನ್ಸ್ ಮಾಸ್ಟರ್. ಸುಮಾರು ಹತ್ತು ವರ್ಷ ನಾನು ನೃತ್ಯ ನಿರ್ದೇಶಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ.
ಹಾ
ಅದನ್ನ ಮಾಡ್ಕೊಂತ ಅವರ ಡಾನ್ಸ್ ನಟನೆ ಅಂದ್ರೆ ಬಹಳ ಇಷ್ಟ ಆಯ್ತು ಸರ್ ನನಗೆ.
ಹ್ಮ್ ಹ್ಮ್
ಸೊ ಈ ಸೋಷಿಯಲ್ ಆಗಿ ಸಾಮಾಜಿಕವಾಗಿ ತಾವೇನು ನಾ ಕಂಡಂತ ದೇವರಂದ್ರೆ ತಪ್ಪಲ್ಲ ಅವ್ರು. ಮೊದಲು ಅವರು ತೀರೋದ ನನ್ ನಂತರ ಗೊತ್ತು ಅವ್ರು ಏನ್ ಮಾಡಿದ್ದಾರೆ ನಾಡಿಗೆ, ದೇಶಕ್ಕೆ, ಪ್ರಪಂಚಕ್ಕೆ ಅನ್ನೋದು ಗೊತ್ತು. ಅದಕ್ಕಿಂತ ಮುಂಚೆ ಆ ಅವ್ರು ಮಾಡ್ತಕ್ಕಂಥ ಕೆಲಸಗಳು ಯಾರು ಪರಿಚಯ ಇರ್ಲಿಲ್ಲ ಅನ್ಸುತ್ತೆ. ಬಟ್ ಅವ್ರ ನಟನೆ, ಅವರ ಹಾಡು, ಅವರ ಪ್ರತಿಯೊಂದು ಎಲ್ಲದೂ ನನಗೆ ಇಷ್ಟ ಆಯ್ತು ಸರ್. ಹಂಗಾಗಿ ಅವರನ್ನ ನಾನು ಅಳು ಅಳವಡಿಸಿಕೊಂಡು ಒಂದು ಸಿನಿಮಾ ಇವ್ರ ಜೊತೆ ನಾನು ಒಂದು ಸ್ಕ್ರೀನ್ ಅಲ್ಲಿ ಆದ್ರೂ ಬರಬೇಕು ಅನ್ನೋ ಒಂದು ನನಗ ಮನವರಿಕೆ ಆಯ್ತು ಸರ್.
ಹಾ
ಆಗ ಏನೋ ದುರಾದೃಷ್ಟ ಅದು ಆಗ್ಲಿಲ್ಲ. ಮಾತಾಡಕ್ಕೆ
ಹೌದು, ಇರ್ಲಿ. ಏ ಇಷ್ಟೆಲ್ಲ ಆದ್ರೂ ಕೂಡ ನೀವು ಈ ಒಂದು ದೊಡ್ಡ ಕಾರ್ಯಕ್ಕೆ ಕೈ ಹಾಕಿದಿರಲ್ಲ, ಇದು ಸಾಮಾನ್ಯ ಮಾತಲ್ಲ. ಅದರಲ್ಲೂ ನೀವು ನಿಮ್ಮ ಸ್ವಂತ ಜಾಗದಾಗ ನೀವು ದೇವಸ್ಥಾನವನ್ನು ನಿರ್ಮಾಣ ಮಾಡಾಕತ್ತೀರಿ ಅಂತ ಕೇಳಿ.
ಹೌದು ಸರ್, ಹೌದು. ಯಾಕಂದ್ರೆ
ನಿಮ್ದು ಎಷ್ಟು ಜಮೀನು ಅಂದಾಗೆ?
ನಮ್ದು ಜಮೀನಿಲ್ಲ ಸರ್. ನನ್ನ ತಂದೆ ಊರು ಬಂದ್ಬಿಟ್ಟು ಹುಬ್ಳಿ ಹತ್ರ ಹೊಸಕಟ್ಟಿ ಅಂತ.
ಹಾ
ಸೊ ನಾವು ತಾಯಿ ಊರಲ್ಲೇ ಬಂದು ಇಪ್ಪತ್ತು ಇಪ್ಪತ್ತೊಂದು ವರ್ಷ ಆಯ್ತು.
ಓ ಹಾ
ನಮಗೆಲ್ಲ ಬೆಳೆಸಿದ್ದೆಲ್ಲ ನಮ್ಮ ಮಾವಂದಿರು, ನಮ್ಮ ಅಜ್ಜಿಯಂದಿರೆಲ್ಲ ಬೆಳೆಸಿದ್ದಾರೆ.
ಹ್ಮ್
ಸೊ ಅವರು ಒಳ್ಳೆ ರೀತಿ ನಮ್ಮನ್ನ ಮಾರ್ಗ ಕೊಟ್ಟು ಈ ಮಟ್ಟಕ್ಕೆ ತಂದಿದ್ದಾರೆ. ಸೊ ವಿಷಯ ಅಂತಂದ್ರೆ ಅವ್ರ ಜೊತೆ ನಟನೆಯನ್ನು ಮಾಡಲಿಲ್ಲ ಅಂತ ಹೇಳಿದ್ನಲ್ಲ, ನಟನೆ ಆದ್ರೂ ಮಾಡಕ್ಕಾಗಿಲ್ಲ.
ಹ್ಮ್
ಸೊ ಇನ್ನು ಮುಂದೆ ಅಂಥವ್ರು ನಾವು ಪೂಜಿಸ್ಕೊಂಡು ಹೋದ್ರೆ ಸಾಕಷ್ಟು ನಾಡಿಗೆ ಕೊಡುಗೆ ಕೊಟ್ಟಿದ್ದಾರೆ.
ಹಾ, ಖಂಡಿತ ಖಂಡಿತ.
ಅವರ ಒಂದು ಕಾಲಿನ ಧೂಳದಲ್ಲಿ ಆದ್ರೂ ನಾನು ಕೆಲಸ ಮಾಡ್ಬೇಕು, ಸಮಾಜ ಕೆಲಸ ಮಾಡ್ಬೇಕಂತಂದ್ರೆ ಆ ಸುಮಾರು ಕೆಲಸ ಮಾಡ್ತಾ ಇದ್ದೇನೆ ಸರ್ ಸೋಷಿಯಲ್ ಆಗಿ.
ಶಬಾಷ್. ಹಾ,
ಆ ತುಂಬಾ ಇದೆ ಸರ್. ಯಾಕಂದ್ರೆ ಅರವತ್ತಕ್ಕೂ ಹೆಚ್ಚು ನಾನು ಸರ್ಕಾರಿ ಶಾಲೆಗಳಿಗೆ ಉಚಿತವಾಗಿ ನಾನು ಡಾನ್ಸ್ಗಳನ್ನ ಕಲಿಸಿದ್ದೇನೆ. ಆಗಸ್ಟ್ ಹದಿನೈದು, ಜನವರಿ ಇಪ್ಪತ್ತಾರು, ಹಾಗೆಯೇ ಆ ಮಠಮಾನ್ಯಗಳಲ್ಲೆಲ್ಲ ಜಾತ್ರೆಗಳಲ್ಲಿ ಸಾಕಷ್ಟು ವೇದಿಕೆಗಳನ್ನ ಅಪ್ಪು ಡ್ಯಾನ್ಸ್ ಅಕಾಡೆಮಿ ಎಂದು, ಅಪ್ಪು ಕಲಾ ತಂಡ ಎಂದು ಅವ್ರದೇ ಆದ ಒಂದು ನಾಮಕರಣ ಇಟ್ಕೊಂಡು ಇವತ್ತು ನಾಡಿನಾದ್ಯಂತ ಮೊಟ್ಟ ಮೊದಲ ಬಾರಿಗೆ ಅಪ್ಪು ಡ್ಯಾನ್ಸ್ ಅಕಾಡೆಮಿ ಅಂತ ಸ್ಥಾಪನೆ ಮಾಡಿರೋದು ಆ, ಪ್ರಕಾಶ್ ಅಂದ್ರೆ ತಪ್ಪಲ್ಲ ಸರ್.
ಓಹೋ, ಹಾ ಹಾ.
ಅವರ ಹೆಸರ ಮೇಲೆ ಸಾಕಷ್ಟು ರಕ್ತದಾನ ಶಿಬಿರಗಳನ್ನು ಮಾಡಿದ್ದೀವಿ ಅಪ್ಪು ಸರ್ ಮೇಲೆ. ಹಾಗೂ ಇಪ್ಪತ್ತೈದಕ್ಕೂ ಹೆಚ್ಚು ಬಸ್ ನಿಲ್ದಾಣಗಳಿಗೆ ನಮ್ಮ ಕರ್ನಾಟಕದ ಬಣ್ಣ ಹಚ್ಚೋದರ ಮೂಲಕ ನೂತನಗೊಳಿಸಿದ್ದೇವೆ.
ಸಂಜಯ್ ಗಾಂಧಿ, ಸಂಜಯ್ ಮಣ್ಣನವರೇ, ತಮ್ಮ ಬಗ್ಗೆನೂ ನಾನು ಬಹಳ ಕೇಳಿದ್ದೀನಿ. ನಮ್ಮ ಪ್ರಕಾಶ್ ಅವರಿಗೆ ಒಂದು ದೊಡ್ಡ ಶಕ್ತಿಯಾಗಿ ಬೆನ್ನೆಲುಬಾಗಿ ತಾವು ನಿಂತ್ಕೊಂಡಿದ್ದೀರಿ. ಸರ್, ನಿಮಗೆ ಈ ಆಲೋಚನೆ ಹೆಂಗೆ ಗೊತ್ತು?
ಸರ್ ಏನಿಲ್ಲ, ಫಸ್ಟ್ ಪ್ರಥಮ ಬಾರಿಗೆ ಸರ್ ವಿಶೇಷವಾಗಿರ್ತಕ್ಕಂಥ ಸರ್ಕಾರಿ ಶಾಲೆ ಮತ್ತು ಹೆಣ್ಣು ಮಕ್ಕಳಿಗೆ ಮತ್ತು ಗಂಡು ಮಕ್ಕಳಿಗೆ ಏನು ಈತ ನಮ್ಮ ಪ್ರಕಾಶ್ ಆರ್ ಮರಗೋಡು ನೃತ್ಯ ನಿರ್ದೇಶಕರ ಗುರುಗಳು. ಈ ಗುರುಗಳು ಒಬ್ಬ ಅದ್ಭುತ ಕಲಾವಿದ.
ಹಾ
ಸುಮಾರು ಆರು ಸಿನಿಮಾಗಳಲ್ಲಿ ನಟನೆಯನ್ನು ಮಾಡಿ ಸುಮಾರು ಈತ ಕೇವಲ ಕಡು ಬಡತನದಲ್ಲಿ ಅಪ್ಪಟ ಕಲಾವಿದ. ಜೊತೆಗೆ ಅರ್ಲಿ ಮಾರ್ನಿಂಗ್ ಬೆಳಿಗ್ಗೆ ಐದು ಗಂಟೆಯಿಂದ ಹೋಗಿ ತರಕಾರಿ ವ್ಯಾಪಾರವನ್ನು ಮಾಡಿಕೊಂಡು ಉಳಿದಿರತಕ್ಕಂಥ ಸಮಯದಲ್ಲಿ ಸಾರ್ವಜನಿಕರ ಬದುಕಿನಲ್ಲಿ ಮತ್ತು ಸಾರ್ವಜನಿಕ ಬದುಕಿನಲ್ಲಿ ಹಲವಾರು ರೀತಿಯಿಂದ ಸಹಾಯ ಮತ್ತು ಸಹಕಾರ ಮತ್ತು ವಿಶೇಷವಾಗಿರ್ತಕ್ಕಂಥ ಏನು ಸುಮಾರು ಪುನೀತ್ ರಾಜ್ಕುಮಾರ್ ಅವರು ಮರಣ ಹೊಂದಿದ ನಂತರ ಹಲವಾರು ರೀತಿಯಿಂದ ಏನು ವಿಶೇಷವಾಗಿರ್ತಕ್ಕಂಥ ಬಸ್ ಸ್ಟ್ಯಾಂಡ್ ಅಭಿವೃದ್ಧೀಕರಣ ಆಗಿರ್ಬೋದು, ಬಸ್ ಸ್ಟ್ಯಾಂಡ್ಗೆ ಏನು ಕರ್ನಾಟಕದ ಬಾವುಟ ಏನಿದೆ ಆ ಬಾವುಟದ ಟೈಪ್ ಆ ಪುನೀತ್ ರಾಜ್ಕುಮಾರ್ ಅವರ ಯಾಕೆ ಆ ಪುನೀತ್ ಬಸ್ ಸ್ಟ್ಯಾಂಡ್ ನಿರ್ಮಾಣ ಮಾಡಿದ್ರು ಅಂದ್ರೆ ಪುನೀತ್ ರಾಜ್ಕುಮಾರ್ ಅವರು ವಿಶೇಷವಾಗಿರ್ತಕ್ಕಂಥ ಏನು ಒಂದು K S R T C ಬಸ್ಗೆ ಏನು ಆ ಒಂದು ಜಾಹೀರಾತಿಗೆ ಉಚಿತವಾಗಿ ಪುನೀತ್ ರಾಜ್ಕುಮಾರ್ ನೀಡ್ತಾರೆ. ಜೊತೆಗೆ ಮರಳಿ ಸಾರಿಗೆ ಬಾ ಅಂತಂದು ಏನ್ ಪುನೀತ್ ರಾಜ್ಕುಮಾರ್ ಅವರು ಆ ಇದೇನು ಗಂಟೆ ಬಾರಿಸುವ ಮೂಲಕ ಮರಳಿ ಸಾಲಿಗೆ ಬರ್ಲಿ ಅಂತಂದು ಪುನೀತ್ ರಾಜ್ಕುಮಾರ್ ಅವರು ಆ ಜಾಹೀರಾತು ಕೂಡ ಉಚಿತವಾಗಿ ಮಾಡಿರ್ತಕ್ಕಂಥ ಯಾವ್ದಾದ್ರು ಒಬ್ಬ ನಟ ಇದ್ರೆ ಅದು ಏಕೈಕ ನಟ ಅಂದ್ರೆ ಪುನೀತ್ ರಾಜ್ಕುಮಾರ್ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಹೀಗಾಗಿ ಪುನೀತ್ ರಾಜ್ಕುಮಾರ್ ಅವರ ಹೆಸರಿನಲ್ಲಿ ಇವರಿಗೆ ಯಾವ ತರ ಎಡೆ ಬಂತಂದ್ರೆ ಡ್ಯಾನ್ಸ್ ಅಪ್ಪು ಡ್ಯಾನ್ಸ್ ಅಕಾಡೆಮಿ ಅಂತ ತೆರೆದ ನಂತರ ಇವ್ರಿಗೆ ಅವರು ವಿದೇಶ ಆದ ನಂತರ ಅಪ್ಪು ರಾಜ್ ಪುನೀತ್ ರಾಜ್ಕುಮಾರ್ ಅವರ ಜೊತೆ ನಾನು ಹಲವಾರು ಸಿನಿಮಾಗಳಲ್ಲಿ ನೇರವಾಗಿ ನೋಡ್ಲಿಕ್ಕೆ ಆಗಿದ್ದು ಕೂಡ ಪ್ರತಿ ಸಿನಿಮಾ ಅವರು ರಿಲೀಸ್ ಆದ ತಕ್ಷಣ ನಾನು ನೋಡ್ತಿದ್ದೆ. ಅವ್ರ ಕೂಡ ಯಾಕೆ ಮಾಡಬೇಕು ಅನ್ನೋದು ಒಂದು ಬಹುದಿನದ ಕನಸಿತ್ತು. ಆ ಕನಸು ನನಸಾಗೇ ಉಳಿದು, ಆ ನನಸಾಗಿ ಕನಸು ನನಸಾಗ್ಬೇಕಂದ್ರೆ ನಾನು ಏನ್ ಮಾಡ್ಬೇಕಂದ್ರೆ ಆ ಪುನೀತ್ ರಾಜ್ಕುಮಾರ್ ಅವರಿಗೆ ಒಂದು ನಾನು ಒಂದು ದೇವಾಲಯವನ್ನು ನಿರ್ಮಾಣ ಮಾಡ್ಬೇಕಂತಂದು ತೀರ್ಮಾನ ಮಾಡಿದಂತ ಸಂದರ್ಭದಲ್ಲಿ ಆ ನಿರ್ಮಾಣ ಎಲ್ಲಿ ಮಾಡ್ಬೇಕಂತಂದು ಅವ್ರ ಮನಸ್ಸಲ್ಲಿ ಬಂದಂತ ಸಂದರ್ಭದಲ್ಲಿ ನನ್ನ ಸ್ವಂತ ಜಾಗದಲ್ಲಿ ಮುಂದೆ ನನ್ನ ಸ್ವಂತ ಜಾಗದಲ್ಲಿ ಜಾಗ ಇದೆ, ಆ ಜಾಗದಲ್ಲಿ ಅಪ್ಪು ಅವರ ಅಪ್ಪಟ ಅಭಿಮಾನಿ ಇರ್ತಕ್ಕಂಥ ಪ್ರಕಾಶ್ ಆರ್ ಮರ್ಮದವರು ಏನು ಪುನೀತ್ ರಾಜ್ಕುಮಾರ್ ಅವರ ದೇವಾಲಯವನ್ನು ನಿರ್ಮಾಣ ಮಾಡಬೇಕಂತ ತೀರ್ಮಾನ ಮಾಡ್ತಾರೆ ಪ್ರಪ್ರಥಮ ಬಾರಿಗೆ. ತದನಂತರ ಆ ದೇವಾಲಯಕ್ಕೆ ಯಾವ ರೀತಿ ಏನ್ ಸಿದ್ಧತೆ ಮಾಡ್ಬೇಕಂತ ಬಂದಾಗ ಆ ದೇವಾಲಯಕ್ಕೆ ಆ ಏನು ಪುನೀತ್ ರಾಜ್ಕುಮಾರ್ ಅವರ ಧರ್ಮಪತ್ನಿ ಆಗಿರ್ತಕ್ಕಂಥ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರ ಮೇಡಮ್ ಅವರನ್ನ ಕರೆಸಬೇಕಂತಂದು ಏನು ಪ್ರಕಾಶ್ ಆರ್ ಮರ್ಮದವರು ತೀರ್ಮಾನ ಮಾಡಿದಂತ ಸಂದರ್ಭದಲ್ಲಿ ಅಲ್ಲಿ ಎರಡು ಸಲ ಭೇಟಿ ನೀಡಿದಂತ ಸಂದರ್ಭದಲ್ಲಿ ಬಹಳ ಮುಕ್ತ ಮನಸ್ಸಿನಿಂದ ಮೇಡಮ್ ಅವರು, ನಾನು ಹಾವೇರಿ ಜಿಲ್ಲೆ ಹಾವೇರಿ ತಾಲೂಕು ಯಲಗಚ್ಚ ಗ್ರಾಮಕ್ಕೆ ಬರ್ತೇನೆ, ನಾನು ಮಾತು ಕೊಟ್ಟರೆ ಮುಗೀತು, ತಲೆ ಕೆಡಿಸಿಕೊಂಡ್ರೆ ಇದು ಏನು ಕಾರ್ಯಕ್ರಮದೇನಿದೆ ಅದನ್ನೆಲ್ಲರೂ ಅಚ್ಚುಕಟ್ಟಾಗಿ ನಿಭಾಯಿಸ್ತೀವಿ, ನೀವು ನಾ ಡೇಟ್ ಕೊಡ್ತೀನಿ, ತಲೆ ಕೆಡಿಸಿಕೊಂಡ್ರಿ. ಮಳೆ ಬರ್ತಾ ಇತ್ತಲ್ಲ, ಮಳೆ ಸಲುವಾಗಿ ಸ್ವಲ್ಪ ಅಡಚಣೆ ಸಮಸ್ಯೆ ಆಯ್ತು. ಹೀಗಾಗಿ ಇಲ್ಲಿವರೆಗೂ ಕೂಡ ಅಪ್ಪಟ ಅಭಿಮಾನಿ ಇರ್ತಕ್ಕಂಥ ಪುನೀತ್ ರಾಜ್ಕುಮಾರ್ ಅವರು ಆ ಒಂದು ದೇವಾಲಯ ನಿರ್ಮಾಣ ಆಗುವವರೆಗೂ ನಾನು ಸ್ವಂತ ಸ್ಲೀಪರ್ ಹಾಕಲ್ಲ, ಒಂದು ಸಾಕ್ಸ್ ಹಾಕಲ್ಲ ಅಂತಂದ್ರೆ ಸುಮಾರು ಆರು ತಿಂಗಳ ಏನು ಅಪ್ಪಟ ಅಭಿಮಾನಿ ಇರ್ತಕ್ಕಂಥ ಪ್ರಕಾಶ್ ಆರ್ ಅವರು ತೀರ್ಮಾನ ತೆಗೆದುಕೊಂಡಿರ್ತಕ್ಕಂಥದ್ದು ಯಾವುದೇ ಕಲ್ಮಶ ಇರ್ತಕ್ಕಂಥ ಆತ್ಮ ಹೃದಯಪೂರ್ವಕವಾಗಿರ್ತಕ್ಕಂಥ ಇದು ಒಂದು ನಿರ್ಧಾರ ಬಹಳ ಒಬ್ಬ ಪುನೀತ್ ರಾಜ್ಕುಮಾರ್ ಅವರಿಗೆ ಇದು ದೇವ ಏನು ಮೇಲಿರ್ತಕ್ಕಂಥ ಪುನೀತ್ ರಾಜ್ಕುಮಾರ್ ಅವರು ಕೂಡ ಮುಟ್ಟುಲೆ ಅನ್ನೋದು ನಾನು ಅಪ್ಪಟ ಪುನೀತ್ ರಾಜ್ಕುಮಾರ್ ಅಭಿಮಾನಿ ಆಗಿರ್ತಕ್ಕಂಥ ಪ್ರಕಾಶ್ ಮರ್ಮರ್ ಅವರು ಮಾಡಿ ಮಾಡ್ತಕ್ಕಂಥ ಕಾರ್ಯ ಬಹಳ ಶ್ಲಾಘನೀಯ ಆಗಿರ್ತಕ್ಕಂಥ ವಿಚಾರ. ಏನಂದ್ರೆ ಕಡುಬಡತನದಲ್ಲಿ ಇಂಥ ಸಾಧನೆ ಮಾಡ್ತಕ್ಕಂಥ ಸಾಧನೆಗಳು ಬಹಳಷ್ಟು ರಿಯಲ್. ಯಾಕಂದ್ರೆ ಎಕನಾಮಿಕ್ಲಿ ಬಿಟ್ಟಿಲ್ಲ, ಅಭಿಮಾನಿಗಳು ತಮ್ಮ ಸ್ವಯಂ ಪ್ರೇರಿತವಾಗಿ ಇವತ್ತು ಫೋನ್ ಹಚ್ತಿರ್ತಾರೆ, ಸರ್ ನಾವು ನೂರು ರೂಪಾಯಿ ಕೊಡ್ತೇವೆ ಸರ್, ಸಾವಿರ ರೂಪಾಯಿ ಕೊಡ್ತೇವೆ ಸರ್ ಅಂತಂದು ಸ್ವಯಂ ಪ್ರೇರಿತವಾಗಿ ಏನ್ ತೆಗೆದುಕೊಳ್ತಾರೆ, ಆ ಸ್ವಯಂ ಪ್ರೇರಿತವಾಗಿ ಸುಮಾರು ಆ ಕಾರ್ಯಕ್ರಮಕ್ಕೆ ಸುಮಾರು ಏಳು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿ ಬಜೆಟ್, ಏಳು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿ ಬಜೆಟ್ ನಲ್ಲಿ ಈಗೆಲ್ಲ ಒಂದು ಸುಮಾರು ಐದು ಮುಕ್ಕಾಲು ಹತ್ರ ಹತ್ರ ಆರು ಲಕ್ಷ ಎಲ್ಲ ಬಜೆಟ್ ಎಲ್ಲ ಖಾಲಿ ಇದೆ. ಇನ್ನು ಕಾರ್ಯಕ್ರಮ ಮುಗಿಬೇಕಂದ್ರೆ ಒಂದು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿ ಅಮೌಂಟ್ ಅನ್ನು ಆ ಪ್ರಕಾಶ್ ಯಾವ ತರ ಜೋಡಣೆ ಮಾಡ್ತಾನೋ ಏನ್ ಮಾಡ್ತಾನೋ ಆತನಿಗೆ ಮಾತ್ರ ಗೊತ್ತಾಗ ಅದರ ಪರಿಶ್ರಮ ಅಂತಂದ್ರೆ ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಹೌದು. ಇಲ್ಲ, ನಿಜಕ್ಕೂ ಬಹಳ ಕಷ್ಟ. ಅದೇ ಹೇಳಿದ್ನಲ್ಲ ಆಗಲೇ, ಇಂಥ ಒಂದು ಕಾರ್ಯ ಮಾಡ್ಬೇಕಾದ್ರೆ ಸಾಮಾನ್ಯ ಮಾತಲ್ಲ. ಅದಕ್ಕೆ ನೀವು ಬೆನ್ನೆಲುಬಾಗಿ ನಿಂತ್ಕೊಂಡಿದ್ರಲ್ಲ, ಅದು ಒಂದು ಬಹಳ ಮೆಚ್ಚಬೇಕಾಗಿತ್ತು. ಆ, ನಿಜಕ್ಕೂ ಬಹಳ ನಮ್ಗೆ ಆನಂದ ಆಯ್ತು. ತಾವಿಬ್ಬರಿಗೂ ಅನಂತ ಕೃತಜ್ಞತೆಗಳನ್ನ ನಮ್ಮ ವಾಣಿ ಮೂಲಕ ನಾನು ತಮಗೆ ಅರ್ಪಿಸ್ತೇನೆ. ಏ,
ಬೆನ್ನೆಲುಬು ಅಂತಲ್ಲ ಸರ್, ಒಳ್ಳೆ ಕಾರ್ಯಕ್ರಮಕ್ಕೆ ಯಾರು ಮಾಡಿದ್ರು ಕೂಡ ಅದು ಒಳ್ಳೆ ರೀತಿಯಿಂದ ಅರ್ಪಿಬೇಕಾಗ್ತದೆ. ನಾವು ಹೃದಯಪೂರ್ವಕವಾಗಿ ಒಳ್ಳೆ ಇಂಥ ಒಳ್ಳೆ ಕೆಲಸಕ್ಕೆ ನಾವು ಮಾಡಿದಾಗ ಮಾತ್ರ ನಾವು ಹುಟ್ಟಿದ್ದಕ್ಕೂ ಕೂಡ ಸ್ವಾರ್ಥಕ ಆಗಲಿಕ್ಕೆ ಸಾಧ್ಯತೆ ಇದೆ ಅಂತ ನನ್ನ ಅಭಿಪ್ರಾಯ ಸರ್.
ಖಂಡಿತ ಖಂಡಿತ, ಹೌದು, ಖಂಡಿತ. ನಿಜಕ್ಕೂ ನಿಜವಾದ ಪರಮಾತ್ಮನಿಗೆ ತಾವು ನಿಜವಾದ ಅಭಿಮಾನ ತೋರಿಸ್ತಾ ಇದ್ದೀರಿ.
ಇಲ್ಲ ಸರ್, ಯಾಕಂದ್ರ ನಮ್ಮ ಸಂಜಯನವರು ತುಂಬಾ ವರ್ಷದಿಂದ ಪರಿಚಯ.
ಹಾ ಹಾ
ಯಾಕಂದ್ರ ಅವರಿಂದ ನಾವು ಏನ್ ಕಲಿಬೇಕನ್ನೋದನ್ನ ನಮಗ ಒಂದು ಮಗುವಾಗಿ ಒಂದು ತಮ್ಮನಾಗಿ ನನಗ ಆ ಸ್ಥಾನ ಕೊಟ್ಟ ಇವತ್ತು ಈ ಮಟ್ಟಕ್ಕೆ ಬರ್ಬೇಕಂತಂದ್ರ ಹಲವಾರು ನಮಗ ಸ- ದುಡ್ಡಿನ ಸಹಾಯ ಆಗಿರ್ಬೋದು, ಒಂದು ಗಾಡಿ ವೆಹಿಕಲ್ ಸಹಾಯ ಆಗಿರ್ಬೋದು, ಎಲ್ಲಾ ರೀತಿಯ ಒಂದು ಸಪೋರ್ಟ್ ಅನ್ನ ಬೆನ್ನೆಲುಬಾಗಿ ನಿಂತ್ಕೊಂಡಂತ ಒಂದು ಶಕ್ತಿ ಅಂತಂದ್ರೆ ನಮ್ಮ ಸಂಜಯನವರು.
ಹಾ
ಈ ವಾಹಿನಿ ಮೂಲಕ ಅವರಿಗೆ ಕೃತಜ್ಞತೆ ಸಲ್ಲಿಸ್ತೇನೆ.
ನೋಡ್ರಿ ಎಂಥ ದೊಡ್ಡ ವ್ಯಕ್ತಿತ್ವ,
ಆ, ಅಗದಿ ಸಿಂಪಲ್ ಮನುಷ್ಯ ಸರ್ ಅವರು. ಯಾಕಂದ್ರ ಆ, ಏನ ಅವ್ರ ಬಗ್ಗೆನೂ ಬಹಳ ನನಗ, ಯಾಕಂದ್ರೆ ನನ್ನ ಬೆನ್ನೆಲುಬಾಗಿ ಬೆಳೆದವರೇ ನಿಂತ್ಕೊಂಡಿಲ್ಲ ಇವತ್ತ.
ಹಾ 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 ಹಾ
ನಾನು ನಾನ್ ಡ್ಯಾನ್ಸ್ ಕಲಿಬೇಕಾರ ಸಾಕಷ್ಟು ಜನ ನನ್ನ ಒದ್ದಿದ್ದಾರೆ, ತುಳಿದಿದ್ದಾರೆ, ಎಷ್ಟೋ ಜನ ಮಧ್ಯೆ ಮಧ್ಯೆ ಗಾಡಿಯಲ್ಲಿ ಆ, ರಸ್ತೆದಲ್ಲಿ ಬಿಟ್ಟು ಹೋಗಿದ್ದಾರೆ.
ಹ್ಮ್.
ಅಂತ ವಿಷಯಗಳನ್ನ ತಮ್ಮಂತೆ ಶೇರ್ ಮಾಡ್ಕೊಂಡಾಗ ನನಗ ನನ್ನ ಜೊತೆ ಅಷ್ಟೇ ಹುಟ್ಟಿಲ್ಲಪ್ಪ ನೀನು, ಇನ್ನು ಮೇಲೆ ನೀನು ಒಬ್ಬ ನನ್ನ ತಮ್ಮ ಅಂತಂದ ಸುಮಾರು ಒಂದು ಐದು ವರ್ಷ ಆರು ವರ್ಷ ಪರಿಚಯ ಸರ್. ನನಗೆ ಯಾವತ್ತೂ ಜಾಗ ಕೊಟ್ಟಾರ, ನಾನು ಎಂಡೂರಿಗೂ ಹಾಗೆ ಇರ್ತೀನಿ. ಆ ವ್ಯಕ್ತಿ ನಾವು ಬಿಟ್ಟು ಕೊಡಲ್ಲ. ಸೊ ಧನ್ಯವಾದಗಳು ಸರ್ ನಿಮ್ಗೆ. ಹೀಗೆ ನಾನು ಸದಾ ಇರ್ತೀನಿ.